ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ ಸಿರಿಗನ್ನಡಂ ಗೆಲ್ಗೆ ಅಂತ ಹೇಳ್ತಾ, ಈಗ ಲಾಸ್ಟ್ ವಿಡಿಯೋದಲ್ಲಿ ಒಂದು ಜಾನಪದ ಗೀತೆಯನ್ನ ಕೇಳಿದ್ರಿ.
ಸಿರಿ ಕನ್ನಡ ಬಾಳ್ಗೆ
ಅದೇ ರೀತಿಯಾದಂತಹ ಜಾನಪದ ಗೀತೆ ಅಂದ್ರೆ ತನ್ನ ಮಗ ಬಿಟ್ಟೋದಾಗ, ಮದುವೆ ಆದ ನಂತರ ಬಿಟ್ಟೋದ ಬಿಟ್ಟೋದ ಮೇಲೆ ಆ ತಾಯಿ ನೊಂದ್ಕೊಂಡು ಒಂದು ಹಾಡನ್ನ ಹೇಳ್ತಾಳೆ. ಅದು ಹೇಗಿರುತ್ತೆ, ತನ್ನ ಮನೆಗೆ ಮತ್ತೆ ನ- ತನ್ನ ಮಗಳು ಬರ್ತಾ ಇರೋಲ್ಲ, ಆ ಒಂದು ಸಂಕಟವನ್ನ ಹೇಗೆ ತೋಡ್ಕೊಳ್ತಾಳೆ ಅನ್ನೋದನ್ನ ಒಂದು ಜಾನಪದ ಗೀತೆ ಮುಖಾಂತರ ನಮ್ಮ ಪುಟ್ಟ ಗೌರಿಯ ಸುಮಧುರ ಕಂಠದಿಂದ ಬರುತ್ತೆ. ದಯವಿಟ್ಟು ಎಲ್ಲರೂ ಕೇಳಿ ಆನಂದಿಸಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಹಾಡನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊಸೆ
ಬಂದು ಒಂದು ವರುಷದಾಗ ನನ್ನ ಮಗ ಬೇರೆಯಾದ, ಮೋರೆ ಚಂದಕ ಮರುಳನಾಗಿ ತನ್ನ ತಾಯಿ ಮರತೆ ಹೋದ, ತನ್ನ ತಾಯಿ ಮರತೆ ಹೋದ. ಸೊಸೆ ಬಂದು ಒಂದು ವರುಷದಾಗ ನನ್ನ ಮಗ ಬೇರೆಯಾದ, ಮೋರೆ ಚಂದಕ ಮರುಳನಾಗಿ ತನ್ನ ತಾಯಿ ಮರತೆ ಹೋದ, ತನ್ನ ತಾಯಿ ಮರತೆ ಹೋದ. ಸೊಸೆಯು ಬರುತ್ತಳೋ ಸುಖವ ತರುತ್ತಳೋ ಗಾಳಾಗಿನ ಮಾತ, ಸೊಸೆಯು ಬರುತ್ತಳೋ ಸುಖವ ತರುತ್ತಳೋ ಗಾಳಾಗಿನ ಮಾತ. ಸೊಸೆ ಬಂದು ಒಂದು ವರುಷದಾಗ ನನ್ನ ಮಗ ಬೇರೆಯಾದ, ಮೋರೆ ಚಂದಕ ಮರುಳನಾಗಿ ತನ್ನ ತಾಯಿ ಮರತೆ ಹೋದ, ತನ್ನ ತಾಯಿ ಮರತೆ ಹೋದ. ಮಗ ಹಂತ ಸಾಗಾರ ಬಿದ್ದರೆ ಮೋರೆ ತಿರುತ್ತಾನ, ಮಗ ಹಂತ ಸಾಗಾರ ಬಿದ್ದರೆ ಮೋರೆ ತಿರುಗುತ್ತಾನ. ಅಮ್ಮ ಅನ್ನದೆ ಮರತೆ ಹೋಗಿ ಮುದುಕಿ ಅನುತಾನ, ಅಮ್ಮ ಅನ್ನದೆ ಮರತೆ ಹೋಗಿ ಮುದುಕಿ ಅನುತಾನ. ಹಾಲು ಕೊಟ್ಟ ಸಲವಿದ ತಾಯಿಯ ಮಗನ ರೀತಿ ಹಿಂಗ, ಹಾಲು ಕೊಟ್ಟ ಸಲವಿದ ತಾಯಿಯ ಮಗನ ರೀತಿ ಹಿಂಗ. ಹುಟ್ಟು ಹಾಕಿಸಿ ದೋಣಿ ಸಾಗಿದ ಮೇಲೆ ಅಂಬಿಗನ ಮರತಂಗ, ಅಂಬಿಗನ ಮರತಂಗ. ಸೊಸೆ ಬಂದು ಒಂದು ವರುಷದಾಗ ನನ್ನ ಮಗ ಬೇರೆಯಾದ, ಮೋರೆ ಚಂದಕ ಮರುಳನಾಗಿ ತನ್ನ ತಾಯಿ ಮರತೆ ಹೋದ, ತನ್ನ ತಾಯಿ ಮರತೆ ಹೋದ. ದೂರ ಊರಿನ ಗಂಡನ ಮನೆಯ ಮಗಳನ್ನು ಕರೆದು ತರುವರಾರು, ದೂರ ಊರಿನ ಗಂಡನ ಮನೆಯ ಮಗಳನ್ನು ಕರೆದು ತರುವರಾರು. ಯಾವ ಜನ್ಮದ ಪಾಪವಿದೇನು ದೇವರೇನು ಕೊಟ್ಟ. ಸೊಸೆ ಬಂದು ಒಂದು ವರುಷದಾಗ ನನ್ನ ಮಗ ಬೇರೆಯಾದ, ಚಂದಕ ಮರುಳನಾಗಿ ತನ್ನ ತಾಯಿ ಮರೆತೆ ಹೋದ, ತನ್ನ ತಾಯಿ ಮರೆತೆ ಹೋದ, ತನ್ನ ತಾಯಿ ಮರೆತೆ ಹೋದ, ತನ್ನ ತಾಯಿ ಮರೆತೆ ಹೋದ, ತನ್ನ ತಾಯಿ ಮರೆತು ಹೋದ.
ಈ ಹಾಡನ್ನ ಕೇಳಿದ್ಮೇಲೆ ಎಂಥವರಿಗೂ ಒಂದ್ ಕಡೆ ಆ, ಬೇಜಾರು ಅನ್ನೋದು ಹಾಗೆ ಆಗುತ್ತೆ. ಇದು ಹೆಣ್ಮಕ್ಳಲ್ಲೂ ಆಗುತ್ತೆ, ಮತ್ತೆ ಗಂಡ್ಮಗು ಇರೋರಿಗೂ ಆಗುತ್ತೆ, ಹೆಣ್ಮಗು ಇರೋರಿಗೂ ಆಗುತ್ತೆ. ಇದು ಬರೀ ಗಂಡ್ಮಕ್ಳು ಎತ್ತೋರಿಗೆ ಮಾತ್ರ ಸೀಮಿತ ಅಂತ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ಹೆಣ್ಣೆತ್ತವರು ಕೂಡ ಅದನ್ನ ತಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕಾರದಲ್ಲಿ ಆ, ಬ- ಹೇಳಿ ಕಳಿಸ ಕಳಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಅಂತ ಹೇಳ್ತೀನಿ. ಆ, ಹಾಗೇನೆ ಗಂಡನ ಮನೆ ಕೂಡ ಹಾಗೆ ರೀತಿಯಾಗಿ ಅವ್ರನ್ನ ಮಗಳ ರೀತಿಯಾಗಿ ನೋಡುವಂಥ ಜವಾಬ್ದಾರಿ ಅವರಿಗೂ ಕೂಡ ಅಷ್ಟೇ ಇರುತ್ತೆ. ಬಟ್ ಆದರೂ ಕೂಡ ಇಂತಹ ಒಂದು ಭಾವನಾತ್ಮಕವಾದಂತಹ ಆ, ಜಾನಪದ ಗೀತೆಯನ್ನ ನಿಮ್ಮೆಲ್ಲರ ಮನಸ್ಸು ಆ, ಕಲ್ಕಿದೆ ಮತ್ತು ಕೆದಕಿದೆ, ಹಾಗೆ ನಿಮ್ಮ ಮನಸ್ಸು ಮುಟ್ಟಿದೆ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ.